ಕನ್ನಡಿಗರಿಗೆ ಉದ್ಯೋಗ ಮೀಸಲು ಇದನ್ನ ಹಿಂತಗೊಂಡಿದ್ದಾರೆ. ಇದು ಕನ್ನಡಿಗರಿಗಾದಂತ ಅಪಮಾನ, ಕರ್ನಾಟಕಕ್ಕಾದಂತ ಅಪಮಾನ. ಇದನ್ನ ವಿರೋಧಿಸಿ ನಾವು ಮುಂದಿನ ದಿನಗಳಲ್ಲಿ ಅಖಂಡ ಕರ್ನಾಟಕ ಬಂದ್ ಮಾಡ್ತೇವೆ. ಮುಂದಿನ ದಿನದಲ್ಲಿ ಅಖಂಡ ಕರ್ನಾಟಕ ಬಂದ್ ಮಾಡ್ತೇವೆ. 25ನೇ ತಾರೀಕು ಹೇಳ್ತೀರಿ, 25ನೇ ತಾರೀಕು ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಸಭೆ. ಅದು ಸ್ವಲ್ಪ ಮುಂದಕ್ಕೆ ಅಂದ್ರೆ ಮುಂದಿನ ಭಾನುವಾರ 28ರವರೆಗೆ ವಿಧಾನಸಭೆ ಕಾಯ್ತೀವಿ. ವಿಧಾನಸಭೆಯಲ್ಲಿ 28, ಒಂದ್ ನಿಮಿಷ, ನಾ ಬರ್ತೀನಿ, ನಾನೇ ಬರ್ತೀನಿ, ನಿಮ್ಮ ತೊಂದರೆ ಕೊಡಬೇಡಿ. ವಿಧಾನಸಭೆ 28ನೇ ತಾರೀಕು, 28ನೇ ಒಂದೇ ನಿಮಿಷ ಬಂದೆ, ಇದೇ ಬಂದೆ, ಬಂದು ವೈರ್ ಬಂದ್ಬಿಟ್ರೆ. 28ನೇ ತಾರೀಕು ವಿಧಾನಸಭೆ, 28ನೇ ತಾರೀಕು ಒಳಗೆ ನೋಡ್ತೀವಿ. 28 ಆಗ್ಲಿಲ್ಲ ಅಂತಂದ್ರೆ ಇಡೀ ರಾಜ್ಯಾದ್ಯಂತ ಹೋರಾಟ, ಅಳಿವು ಉಳಿವು, ಕನ್ನಡಿಗರ ಅಳಿವು ಉಳಿವು, ಅಖಂಡ ಕರ್ನಾಟಕ ಬಂದ್, ಗಡಿ ಬಂದ್, ರಸ್ತೆ ಬಂದ್.